ಅಭಿಮನ್ಯು ಅಂದರೆ ನಮಗೆಲ್ಲ ಒಂದು ಕರ್ನಾಟಕ ನಮ್ಮ ಅರಣ್ಯ ಇಲಾಖೆಗೆ ಒಂದು ಆಸ್ತಿ. ಫಾರೆಸ್ಟಲ್ಲಿ ಆಲ್ಮೋಸ್ಟ್ ಒಂದು 85ಕ್ಕೂ ಹೆಚ್ಚು ಎಲಿಫೆಂಟ್ ಕ್ಯಾಪ್ಚರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನಾವು ಆನೆ ಮೇಲಾರ ಕೂತ್ಕೊಳ್ಳಿ ಅಥವಾ ಆನೆ ಕೆಳಗಡೆನಾರು ನಾವು ನಡ್ಕೊಂಡು ಹೋಗಲಿ, ಅವನಿದ್ದಾನೆ ಅಂದರೆ ನಾವು ಗ್ಯಾರಂಟಿ ಸೇಫಾಗಿ ಕಾಡಿಂದ ಒಳಗಡೆಯಿಂದ ಹೊರಗಡೆಗೆ ಈಚೆಗೆ ಬರಬಲ್ಲೋ ಅನ್ನೋ ಒಂದು ಧೈರ್ಯ. ಕೆಲವೇ ಕೆಲವು ಆನೆ ಹುಲಿ ಸೌಂಡ್ಗೆ ಎದುರೋಲ್ಲ. ನಮ್ಮ ಅಭಿಮನ್ಯು, ಅರ್ಜುನ, ಮಹೇಂದ್ರ ತುಂಬ ಒಳ್ಳೆಯ. ಅಭಿಮನ್ಯು ಅಂದರೆ ನಮಗೆಲ್ಲ ಒಂದು ಕರ್ನಾಟಕ ನಮ್ಮ ಅರಣ್ಯ ಇಲಾಖೆಗೆ ಒಂದು ಆಸ್ತಿ. ಅಭಿಮನ್ಯು, ಅರ್ಜುನ, ಬಲರಾಮ ಇವೆಲ್ಲವೂ ಅದರದೇ ಆದ ಕೊಡುಗೆಯನ್ನು ನೀಡಿವೆ ಅರಣ್ಯ ಇಲಾಖೆಗೆ. ಸೊ ಅಭಿಮನ್ಯು ಅಂದರೆ ನಾವು ಯಾಕೆ ಅದನ್ನು ಜಾಸ್ತಿ ಇಷ್ಟಪಡ್ತೀವಿ ಅಂತಂದರೆ, ದಸರಾಕ್ಕೊಂದೇ ಅಲ್ಲ, ನಾನು ಫಾರೆಸ್ಟಲ್ಲಿ ಆಲ್ಮೋಸ್ಟ್ ಒಂದು 85ಕ್ಕೂ ಹೆಚ್ಚು ಎಲಿಫೆಂಟ್ ಕ್ಯಾಪ್ಚರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಅಭಿಮನ್ಯು ಇದ್ದಾನೆ ಅಂದರೆ ನಾವು ಆನೆ ಮೇಲಾರ ಕೂತ್ಕೊಳ್ಳಿ ಅಥವಾ ಆನೆ ಕೆಳಗಡೆನಾರು ನಾವು ನಡ್ಕೊಂಡು ಹೋಗಲಿ, ಅವನಿದ್ದಾನೆ ಅಂದರೆ ನಾವು ಗ್ಯಾರಂಟಿ ಸೇಫಾಗಿ ಕಾಡಿಂದ ಒಳಗಡೆಯಿಂದ ಹೊರಗಡೆಗೆ ಈಚೆಗೆ ಬರಬಲ್ಲೋ ಅನ್ನೋ ಒಂದು ಧೈರ್ಯ, ನಮ್ಮ ಕಾನ್ಫಿಡೆನ್ಸ್, ಅಷ್ಟೊಂದು ನಂಬಿಕೆ ಅದ್ರ ಮೇಲೆ ನಮಗಿತ್ತು. ಹಂಗೆ ಕಾಪಾಡಿದ್ದಾನೆ ನಮ್ಮನ್ನೆಲ್ಲರನ್ನು. ಸುಮ್ಮನೆ ಹೇಳೋದಲ್ಲ, ಎಂತೆಂಥ ದೊಡ್ಡ ದೊಡ್ಡ ಆನೆ, ಅವನಿಗಿಂತ ದೊಡ್ಡ ಆನೆಗಳು ಬಂದಾಗಲೂ ಕೂಡ ಎದೆಗುಂದದೆ ಓಡಿಸಿದ್ದಾನೆ. ಅದಕ್ಕೆ ಏನಾಗುತ್ತೆ, ಅದು ಕೆಲವು ಆನೆಗಳು ನಮಗೆ ಭಾರಿ ನಂಬಿಕೆ ಅದ್ರ ಮೇಲೆ, ಇದ್ರ ಮೇಲೆ, ಇದ್ರ ಜೊತೆಲೇ ಅಥವಾ ಇದ್ರ ಮೇಲೋ ನಾವೆಲ್ಲೋ ನಡ್ಕೊಂಡು ಹೋಯ್ತಾರೆ ನಾವು ಸೇಫ್ಟಿ. ಕೆಲವೇ ಕೆಲವು ಆನೆ ಹುಲಿ ಸೌಂಡ್ಗೆ ಎದುರೋಲ್ಲ. ಕೆಲವು ಆನೆಗಳು ಹುಲಿ ನೋಡ್ತವೆ, ಆದ್ರೂ ಆ ಗರ್ಜನೆಗೆ ಎದುರ್ತವೆ, ಓಡ್ಬಿಡ್ತವೆ. ಇದಕ್ಕೊಂದು ನಿದರ್ಶನ 2003ರಲ್ಲೋ 4ರಲ್ಲೋ ನಮ್ಮಲ್ಲಿ ಅಣ್ಣಯ್ಯ ಅಂತ DCF ಇದ್ದರು ಇಲ್ಲಿ ಹುಣಸೂರಿನಲ್ಲಿ. ಆಗಲ್ಲೊಂದು ಜಾಟ್ರಾಪ್ ಹಗರಣ ಆಗಿತ್ತು. ಹುಲಿ ಒಂದಕ್ಕೆ ಜಾಟ್ರಾಪ್ ಹಾಕಿ ಮುಂಗೈ ಕಟ್ಟಾಗಿ ಅದು ಕಾಡೊಳಗಡೆ ನಮಗೆ ಸಿಕ್ತು, ಅದು ಬ್ಲಡ್ ಕ್ಲಾಟ್ಸ್ ಎಲ್ಲ. ಬಟ್ ಎಲ್ಲದೇನು ಪತ್ತೆ ಹಚ್ಚೋಕ್ಕಾಗಲಿಲ್ಲ. ಅದನ್ನು ಹೆಚ್ಚು ಕಡಿಮೆ ಒಂದು ವಾರ ಟ್ರೇಸ್ ಮಾಡಿರೋದು. ಕೊನೆಗೆ ಒಂದು ಕರಡಿ ವಾಸ ಮಾಡ್ತಕ್ಕಂಥ ಗುಹೆ ಒಳಗೆ ಸೇರ್ಕೊಂಡಿತ್ತದು. ಸೊ ಅದನ್ನು ಅದೊಂದು ದೊಡ್ಡ ಸ್ಟೋರಿನೇ ಆಗುತ್ತೆ ಹೇಳಿದ್ರೆ. ಸೊ ಅದನ್ನು ಸಿಂಪಲಾಗಿ ನಿಮ್ಗೆ ಹೇಳಕ್ಕೆ ಬರ್ತೀನಿ. ಆ ಟೈಮ್ನಲ್ಲಿ, ಕ್ಯಾಪ್ಚರ್ ಟೈಮ್ನಲ್ಲಿ ನಮ್ಮಲ್ಲಿ 5ರಿಂದ 6 ಆನೆಗಳಿದ್ದು. ಅಭಿಮನ್ಯು, ಭರತ, ಬೇರೆ ಬೇರೆ ಆನೆಗಳೆಲ್ಲ ಇತ್ತು. ಸೊ ಅಲ್ಲಿ ಆ ಹುಲಿ ಐಡೆಂಟಿಫೈ ಮಾಡಿ ಆ ಕೇಜ್ನ ಅಲ್ಲಿ ಕೇವ್ ಏನಿದೆ ಗುಹೆ, ಅದ್ರ ಮುಂದಕ್ಕಿಟ್ಟು ಕೇಜ್ ಮುಂದ್ಗಡೆ ಡೋರ್ ಕ್ಲೋಸ್ ಮಾಡಿ ನಾವು ಹಗ್ಗ ಹಾಕಿ ಎಳಿಲಿಕ್ಕೆಲ್ಲ ಟ್ರೈ ಮಾಡಿದ್ರು ನಮ್ಮ ಸ್ಟಾಫ್. ಆವಾಗ ನೈಟು ಬೆಳಗ್ಗೆ ಹೆಚ್ಚು ಕಡಿಮೆ ನಾವು ಶುರುವಾದದಕ್ಕೆ ರಾತ್ರಿ 8 ಗಂಟೆ ಆಯಿತು ಅದನ್ನ ಈಚೆಗೆ ಎಳೆಯೋದಕ್ಕೆ ಬಿಡಿ, 8, 9, 11 ಗಂಟೆವರೆಗೂ ಕಾರ್ಯಾಚರಣೆ ನಡೀತು ನೈಟದು. ಸೊ ಆವಾಗ ಅನಿಮಲ್ಗೆ ನಾವು ನಾನಾ ಥರ ಮೇಲ್ಗಡೆ ತೂತು ಮಾಡಿ ನೀರು ಪೋರ್ ಮಾಡ್ದೋ, ಚುಚ್ಚುದೋ, ಏನು ಮಾಡಿದ್ರು ಇದು ಮಾಡಲಿಲ್ಲ ಅದು. ಕೊನೆಗೆ ಟೈಗರು ಅದಕ್ಕೆ ಯಾವಾಗ ನಾವು ಕತ್ತಿಗೆ ಹಗ್ಗ ಹಾಕಿ ಒಂದು ಸಾರಿ ಎಳಿಲಿಕ್ಕೆ ಪ್ರಯತ್ನ ಎಲ್ಲ ಮಾಡಿದ್ರು, ಯಾವುದೋ ಕೇಜ್ ಒಳಗಡೆನೆ ಕೂತು, ಯಾಕೆಂದರೆ ಕೇಜ್ ಗೇಟ್ ಹಾಕಿದೆ ಮುಂದೆ, ಅದು ಬಂದರೂ ನಮ್ಮ ಅಟ್ಯಾಕ್ ಮಾಡೋಕ್ಕಾಗಲ್ಲ. ನಮ್ಮ ಆನೆ ಸಿಬ್ಬಂದಿ ಕುದ್ದೂಸ್ ಅಂತ ಈಗಲೂ ಇದ್ದಾನೆ ಅವನು, ರಿಟೈರ್ಡ್ ಆಗಿದ್ದಾನೆ. ಅವ್ರ ಜೊತೆ ಇನ್ನೊಂದಿಬ್ಬರು ಸೇರ್ಕೊಂಡು ಒಳಗಡೆಯಿಂದ ನಾವೆಲ್ಲ ಅಲ್ಲೇ ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ. ಆವಾಗ ಒಂದು ರೋರಿಂಗ್ ಸೌಂಡ್ ಆಗ್ತು ಹುಲಿ. ನಮ್ಮಲ್ಲಿ ಬರ್ತಾ ಅನ್ನೋದೊಂದು ಆನೆ, ಇದೊಂದು ಆನೆ ಬಿಟ್ಟರೆ ಮಿಕ್ಕದ ಎಲ್ಲ ಆನೆಗಳು ಓಡ್ಬಿಟ್ವಿ. ಸೊ ಆ ಥರ ಭಯಂಕರವಾಗಿರ್ತದೆ ಅದು ರೋರಿಂಗ್ ಸೌಂಡು. ಅದು ಸಿಟ್ಟು ಬಂದಾಗ ಹಾಕೋ ಸೌಂಡ್ ಇದೆಯಲ್ಲ, ತುಂಬ ಗರ್ಜನೆ ಇರ್ತದೆ. ಸೊ 90% ಎಲಿಫೆಂಟ್ಸು ಎದುರ್ತವೆ. ಆದರೆ ನಮ್ಮ ಅಭಿಮನ್ಯು, ಅರ್ಜುನ, ಆಮೇಲೆ ಈಗೇನಿದ್ದಾನೆ ನಮ್ಮ ಮಹೇಂದ್ರನೂ ಅಷ್ಟೇ, ಈಗಿರೋ ಹೊಸ ಆನೆ ಅದು, ಈಗ 2-3 ವರ್ಷದಿಂದ ಬರ್ತಾಯಿದೆ ದಸರಾಕ್ಕೆ. ತುಂಬ ಒಳ್ಳೆಯ ಎಲಿಫೆಂಟ್ ಮಹೇಂದ್ರ. ಲಾಸ್ಟ್ ಟೈಮು ಶ್ರೀರಂಗಪಟ್ಟಣದಲ್ಲಿ ಮರದ ಅಂಬಾರಿ ಹೊರ್ತು ನೋಡಿ ಅವನು. ಏಕೆಂದರೆ 2019ರಲ್ಲಿ ಒಂದು ಟೈಗರ್ ಕ್ಯಾಪ್ಚರ್ಗೆ ನಾನು ಅದನ್ನು ಉಪಯೋಗಿಸ್ದೆ. ನಾನು ಅದನ್ನು ಕಣ್ಣಾರೆ ನೋಡಿದೆ. ನಾನು ಆನೆ ಮೇಲೆ ಕೂತಿದ್ದೀನಿ, ಪಾಪ ಟೈಗರ್ ಅದ್ರ ಪಕ್ಕನೇ ಬಂತು, ಅದನ್ನು ಚೇಸ್ ಮಾಡ್ಕೋಯ್ತು ಮಹೇಂದ್ರ. ಸಿ, ಅದು ಆ ಥರ ಧೈರ್ಯ ಇರುವಂಥ ಆನೆಗಳು ಕಡಿಮೆ ಇವೆ, ಬಟ್ ಕಡಿಮೆ ಆ ಸಿಚುವೇಶನ್ಗೆ ರೋರಿಂಗ್ ಸೌಂಡ್ಗೆ ಎದುರು ಬಿಡ್ತವೆ.